ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಸೀನುಗಳು ಮತ್ತು ಸೀನುಗಳು ಬರ್ತಾರೆ, ಸೀನುಗಳು ಮತ್ತು ಮೂಗು ಕಟ್ಟುವಿಕೆ, ನೋಸ್ ಬ್ಲ್ಯಾಕೇಜ್. ಇದಕ್ಕೆ ಮೂರು ಕಲರಿಂದ ಪರಿಹಾರ ಮಾಡ್ಬೋದು. ಕಲರ್ ಥೆರಪಿಯಿಂದ ಮೂರು ಕಲರ್ ಬೇಕಾಗುತ್ತೆ. ರೆಡ್ ಒಂದು, ಪರ್ಪಲ್ ಒಂದು, ಡಾರ್ಕ್ ಗ್ರೀನ್. ಈ ಮೂರು ಕಲರಿಂದ ಪದೇ ಪದೇ ಸೀನ್ ಬರೋದು, ಮೂಗು ಕಟ್ಟುವಿಕೆ, ಮೂಗು ನೋಸ್ ಬ್ಲಾಕೇಜ್, ಈ ಮೂರು ಕಲರಿಂದ ಪರಿಹಾರ ಮಾಡ್ಬೋದು. ಫಸ್ಟು ರೆಡ್ಡು, ನಿಮ್ಮ ಎಡಗೈ ಎಡಗೈಯ ರಿಂಗ್ ಫಿಂಗರ್, ನಿಮ್ಮ left hand ring finger yang brain ಉಗುರು ಕೆಳಗಡೆ ರೆಡ್ ಹಚ್ಬೇಕು. ಈ ರೀತಿ ಈ ಥರ ರೆಡ್ ಹಚ್ಬೇಕು. ನಿಮ್ಮ ಲೆಫ್ಟ್ ಹ್ಯಾಂಡು ರಿಂಗ್ ಫಿಂಗರ್ ಉಗುರು ಕೆಳಗಡೆ ರೆಡ್ ಹಚ್ಬೇಕು. ಅದೇ ರೀತಿ ನಿಮ್ಮ ಬಲಗೈ ಕಿರುಬೆರಳು, ನಿಮ್ಮ ಬಲಗೈ ಕಿರುಬೆರಳ ಮೊದಲನೇ ಜಾಯಿಂಟಿಗೆ ಡಾರ್ಕ್ ಗ್ರೀನ್ ಹಚ್ಬೇಕು. ನಿಮ್ಮ ಬಲಗೈ ಕಿರುಬೆರಳ ಈ ಮ ಫಸ್ಟ್ ಜಾಯಿಂಟಿಗೆ ಈ ಥರ ಡಾರ್ಕ್ ಗ್ರೀನ್ ಹಚ್ಬೇಕು ಸುತ್ತ. ಇದು ಈ ಥರ ಇದಕ್ಕೆ ಡಾರ್ಕ್ ಗ್ರೀನ್ ಹಚ್ಬೇಕು, ಸುತ್ತ ರೌಂಡ್ ಹಾಕ್ಬೇಕು, ಒಂದು ರಿಂಗ್ ಹಾಕ್ಬೇಕು. ಅದೇ ರೀತಿ ನಿಮ್ಮ ಬಲಗೈ ನೋಸ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ, ಇಲ್ಲಿ ಪರ್ಪಲ್ ಹಚ್ಬೇಕು ಈ ಥರ. ಇದು ನೋಸ್ ರಿಫ್ಲೆಕ್ಸ್, ಇಲ್ಲಿ ಪರ್ಪಲ್ ಕಲರ್ ಹಚ್ಬೇಕು. ಫಸ್ಟು ನಿಮ್ಮ ಎಡಗೈಯ ರಿಂಗ್ ಫಿಂಗರ್ ಉಗುರಿನ ಕೆಳಗಡೆ ರೆಡ್ ಹಚ್ಬೇಕು. ಅದೇ ನಿಮ್ಮ ಬಲಗೈ ರಿಂಗ್ ಕಿರುಬೆರಳು ಸ್ಮಾಲ್ ಫಿಂಗರು ಫಸ್ಟ್ ಜಾಯಿಂಟಿಗೆ ಡಾರ್ಕ್ ಗ್ರೀನ್ ಹಚ್ಬೇಕು. ಅದೇ ನೋಸ್ ರಿಫ್ಲೆಕ್ಸಿಗೆ ಪರ್ಪಲ್ ಹಚ್ಬೇಕು. ಈ ರೀತಿ ಹಚ್ತಾ ಬಂದರೆ ಪದೇ ಪದೇ ಸೀನ್ ಬರೋದು ಮತ್ತು ನೋಸ್ ಬ್ಲಾಕೇಜ್ ಆಗೋದು ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ಕಂಟಿನ್ಯೂ ಆಗಿ ಕಲರ್ ಹಚ್ಚಿದ್ರೆ ಎರಡರಿಂದ ಮೂರು ಅವರ್ ಇರಬೇಕು, ಆ ರೀತಿ ಹಚ್ಬೇಕು. ಈ ರೀತಿ ಮಾಡ್ತಾ ಬಂದರೆ ಪದೇ ಪದೇ ಸೀನ್ ಬರೋದು, ಮೂಗು ನೋಸ್ ಬ್ಲ್ಯಾಕೇಜು ಇದೆಲ್ಲ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.